ನೆರೆದಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಸ್ನೇಹಿತರೇ, ಸುದ್ದಿ ಮಾಧ್ಯಮದ ಸಂಗಾತಿಗಳೇ, ರೈತ ಬಂಧುಗಳೇ, ಮೊಟ್ಟ ಮೊದಲು ನಮಗಾಗಿ, ರೈತರಿಗಾಗಿ ಹೋರಾಟ ಮಾಡ್ತಾ ಬಲಿದಾನವನ್ನು ಗೈದಿರ್ತಕ್ಕಂಥ ಮಾನ್ಯ ವೀರಪ್ಪ ಕಡ್ಲಿಕೊಪ್ಪ ಅವ್ರಿಗೆ ಅತ್ಯಂತ ಗೌರವಪೂರ್ಣವಾಗಿರ್ತಕ್ಕಂಥ ನಮನಗಳನ್ನು ಹೇಳ್ತಾ, ಅದೇ ರೀತಿ ನವಲಗುಂದಲ್ಲಿ ಅವತ್ತು ಅಸುನೀಗಿರ್ತಕ್ಕಂಥ ಬಸಪ್ಪ ಲಕ್ಕುಂಡಿ ಅವರಿಗೆ ಹಾಗೂ ಆ ಸಂದರ್ಭದಲ್ಲಿ ಸಾಕಷ್ಟು ನೋವಿಗೆ ಒಳಗಾಗಿರ್ತಕ್ಕಂಥ ಎಲ್ಲ ರೈತ ಬಂಧುಗಳಿಗೆ, ರೈತ ಮುಖಂಡರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಗೌರವಪೂರ್ಣವಾಗಿರ್ತಕ್ಕಂಥ ನಮಸ್ಕಾರಗಳನ್ನು, ನಮನಗಳನ್ನು ಹೇಳ್ತಾ, ಇವತ್ತು ನಮ್ಮೆಲ್ಲರಿಗೆ ಒಂದು ರೀತಿ ಸಮಾಧಾನ ತಂದಿರತಕ್ಕಂಥ ದಿವಸ. ಯಾರು ನಮಗಾಗಿ ಹೋರಾಟ ಮಾಡಿದ್ರು ಅವರಿಗೆ ಗೌರವಿಸೋದಕ್ಕಾಗಿ ಸ್ಮಾರಕ ಮಾಡ್ತೀವಿ. ಅದು ಇವತ್ತೇ 21ನೇ ತಾರೀಕಿಗೆ ಈ ಪವಿತ್ರ ದಿವಸ ನಾವು ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. 45 ವರ್ಷದ ನಂತರ ನಾವು ಈ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡೋದಕ್ಕೆ ಪರಿಣಾಮಕಾರಿ ಕಾರ್ಯಕ್ರಮವನ್ನು, ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಈ ಕೆಲಸ ಮಾಡೋದಕ್ಕೆ ನಮಗೆ ಬಹಳ ಸಹಾಯ ಮಾಡಿರ್ತಕ್ಕಂಥ ಮಾನ್ಯ ದೇಸಾಯಿಗೌಡರಿಗೆ, ಸಲೀಂ ಅವರಿಗೆ ನಾನು ಸರ್ಕಾರದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ, ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಿಮ್ಮನ್ನು ಮನವೊಲಿಸೋದ್ರೊಳಗೆ, ನಿಮ್ಮನ್ನು ಹಿಂಬಾಲಿಸೋದ್ರೊಳಗೆ ನಮ್ಮ ಮಾತು ಆಗುವಂಗೆ, ಯಾಕಂದ್ರೆ ನಾವು ಸಿ.ಸಿ. ಪಾಟೀಲರು ಇಲ್ಲಿ ಬಂದಾಗ ಅವತ್ತು ರೈತರ ಮಧ್ಯೆ ನಿಂತಾಗ ಇದನ್ನ ಬೇಗ 21ರೊಳಗೆ ಮಾಡಬೇಕು ಅಂತೇಳಿ ತಾವೆಲ್ಲ ಹೇಳುವಾಗ ಅದಕ್ಕೆ ಒಪ್ಪಿ ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ವಿ. ಅದು ರಾಜುಗೌಡರು ದೇಸಾಯಿಗೌಡರನ್ನ ಕರ್ಕೊಂಡ್ಬಂದಿರಲಿಲ್ಲ ಅಂದ್ರೆ ಅದು ಸಾಧ್ಯನೇ ಆಗ್ತಿಲ್ಲ. ಬಂಧುಗಳೇ, ಇದು ಆಗಿರೋದಕ್ಕೆ ಎಲ್ಲರ ಮನಸ್ಸೇನಿತ್ತು ಆ ಮನಸ್ಸು ಈ ಕೆಲಸ ಆಗಿದೆ, ಒಂದು ರೀತಿ ಸಮಾಧಾನ ಆಗಿದೆ. ಬಸವರಾಜಪ್ಪನವ್ರಿಗೆ ಹೇಳ್ತೇನೆ ನಾನು, ಯಾವಾಗಲೂ ನನ್ನ ಜೊತೆಗೆ ಸಹಮತಿಸ್ತಾರೆ ಅಂತೇಳಿ ಭಾವಿಸ್ತೀನಿ. ಇತಿಹಾಸ ಹಂಗಿಲ್ಲ ನೋಡ್ರಿ, 45 ವರ್ಷದೊಳಗೆ ಇತಿಹಾಸ ತಪ್ಪು ಆಗಬಾರ್ದು.
21ನೇ ತಾರೀಕಿನ ನಂತರ ಒಂದು ವಾರ, ಅದ್ರಾಗ ಮೊದಲೇ 3-4 ದಿವಸ ಯಾರನ್ನೂ ಇಲ್ಲಿ ಒಳಗೆ ಬರಕ್ಕೆ ಬಿಟ್ಟಿರಲಿಲ್ಲ. ಯಾವಾಗ ವಕೀಲರು ಎಲ್ಲಿದ್ರು, ನಾವೆಲ್ಲಿದ್ವಿ. ಆ ನಮಗೆ ಊಟ ತೊಗೊಂಬರೋದಕ್ಕೆ ಒಬ್ಬ ಎತ್ತರನ್ನು ಶಿರೋಳ್ ಮಾಸ್ತರ್ ಹೆಂಗೆ ಹೆಂಗೆ ತಪ್ಪಿಸಿ ತಪ್ಪಿಸಿ ಪೊಲೀಸರು ಕಣ್ ತಪ್ಪಿಸಿ ಊಟ ತಂದು ಕೊಡ್ತಿದ್ದ. ಅದು ನಾವು ಈ ಸಂದರ್ಭದೊಳಗೆ ನೆನಪು ಮಾಡ್ಕೋತೀವಿ. ನಮಗೆ ನಿಮ್ಮ ಬಗ್ಗೆ ಭಾಳ ಕೃತಜ್ಞತಾ ಭಾವ ಇದೆ. ಯಾಕಂದ್ರೆ 3-4 ದಿವಸ ನಾವು ಎಲ್ಲ ರೈತರು ಕಂಗಾಲಾದಂಥ ಸ್ಥಿತಿಯೊಳಗೆ ತಾವು ಅವತ್ತು ಬಂದ್ರಿ. ನಾವು ಹೋರಾಟ ಮಾಡಿದ್ದು ಬಸವರಾಜಪ್ಪನವರೇ ಕೇವಲ ಆ 1-1.5 ಸಾವಿರ ರೂಪಾಯಿ ಸೆಸ್ ಸಲುವಾಗಿ ಅಲ್ಲ, ರೈತರ ಸ್ವಾಭಿಮಾನವನ್ನು ಎತ್ತಿಡಬೇಕು. ರೈತರ ಹಲವಾರು ಕಾರಣಗಳಿಂದಾಗಿ ಆಕ್ರೋಶ ಇತ್ತು. ಆ ಸಿಟ್ಟು ಹೊಟ್ಟೆಗೆ ಇಟ್ಕೊಂಡಿವಿ ಅಂತಾರಲ್ಲ, ಹಂಗೆ ಸಿಟ್ಟು ಹೊಟ್ಟೆಗೆ ಇಟ್ಕೊಂಡಿದ್ವಿ. ಯಾವ ರೈತ ಹೋದ್ರು ಸಹಿತ ಬ್ರಿಟಿಷರಿದ್ದಾಗ ನಮಗೆ ಗೌರವ ಕೊಡ್ತಿದ್ರು ರೈತರಿಗೆ. ಅವಾಗಿನ ಅಧಿಕಾರಿಗಳು ಯಾಕ ಏನು ಲೇ ದೋತ್ರ ನೋಡಿದ್ರೆ ಒಂದ್ ನಮೂನಿ ಮಾತಾಡ್ತಿದ್ರು. ಅಂಥ ಸಂದರ್ಭದೊಳಗ ಈ ಹೋರಾಟದ ಮುಖಾಂತರ ರೈತರು ಬಂದ್ರೆ ಮುಂದೆ 5 ವರ್ಷ ಯಾವ ಅಧಿಕಾರಿ IAS ಇರಲಿ, IPS ಇರಲಿ, ಅವ KAS ಇರಲಿ, ಬೇಕಾದವ ಇರಲಿ, ಬಾ ಯಜಮಾನ ಬಾ ಯಜಮಾನ ಅಂಥೇಳಿ ಹೇಳುವ ಆ ಮಾನಸಿಕ ಮಟ್ಟಕ್ಕೆ ಈ ಚಳವಳಿ ಒಂದು ಕ್ರಾಂತಿಯನ್ನ ಮಾಡ್ತು. ಬಹುಶಃ ರುದ್ರಪ್ಪನವರಾಗಲಿ ನಂಜುಂಡಸ್ವಾಮಿಯವರಾಗಲಿ ರೈತ ಹೋರಾಟಗಳಲ್ಲಿ ಅಷ್ಟು ಎತ್ತರಕ್ಕೆ ಬರೋದಕ್ಕೆ ಯಾರಾದರೂ ವಾತಾವರಣ ಸೃಷ್ಟಿ ಮಾಡಿದ್ರೆ ಅದು ನರಗುಂದ ನವಲ್ಗುಂದದ ಬಂಡಾಯ ಅಂತ ಹೇಳಿದರೆ ಅತಿಶಯೋಕ್ತಿ ಆಗೋದಿಲ್ಲ. ಅದರ ಮುಖಾಂತರ ಸಾಕಷ್ಟು ಬದಲಾವಣೆಗಳು ಬಂದು ನೋಡಿ, ಅಷ್ಟಾಗಿಯೂ ಇವತ್ತು ನಾವು ನಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಹಕ್ಕಿಗೆ, ಮಹದಾಯಿ ತಿರುವಿನ ಹಕ್ಕಿಗೆ ನಿಮ್ಮ ನರಗುಂದೊಳಗನ ನಾನು ಘೋಷಣೆ ಮಾಡಿ ಹೋಗಿದ್ದೆ. ಅವತ್ತು ನಾನು ಜಲಸಂಪನ್ಮೂಲ ಸಚಿವ. ಇದಕ್ಕೆ ಏನು ತಾಂತ್ರಿಕವಾಗಿ ನಾವು ಕ್ರಮ ತೆಗೆದುಕೊಳ್ಬೋದು, ತೆಗೆದುಕೊಳ್ತೇವೆ ಅಂತ ಹೇಳಿದ್ವಿ, ಅದನ್ನು ಮಾಡಿದ್ವಿ. ಆದರೆ ಇವತ್ತಿನವರೆಗೂ ಅನುಮತಿ ಸಿಕ್ಕಿಲ್ಲ. ನಾವು ಇದರೊಳಗೆ CC ಪಾಟೀಲರು ತಪ್ಪು ಭಾವಿಸೋದಕ್ಕೆ ಕಾರಣ ಇಲ್ಲ, ರಾಜಕಾರಣ ಬೆರೆಸೋದಿಲ್ಲ. ಆದರೆ ನಾನು ವಿನಂತಿ ಮಾಡ್ತೀನಿ, ಈ ಕಳಸಾ ಬಂಡೂರಿ ವಿಚಾರದಲ್ಲಿರ್ತಕ್ಕಂಥ ಏನದು ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಐತಿ, ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿದೆ. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ಗೆ ಆ ಸಭೆಯೊಳಗೆ ಆ ವಿಷಯಕ್ಕೆ ಬಂದ್ರೆ ಅದನ್ನ ಇಲ್ಲ ಅಂತ ಅನ್ನೋದಕ್ಕೆ ಆಗೋದಿಲ್ಲ. ಅದಕ್ಕೆ ಆ ವಿಷಯನ ಮುಂದೆ ಹಾಕ್ಬಿಡ್ತಾರೆ, ಅಥವಾ ಆ ವಿಷಯಕ್ಕೆ ಬಂದಾಗ ಆ ಮೀಟಿಂಗನ್ನು ಬರ್ಖಾಸ್ತ್ ಮಾಡ್ತಾರೆ. ಅದಾಗಬಾರ್ದು. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಮೋದಿಯವರಲ್ಲಿ ವಿನಂತಿ ಮಾಡ್ತೀನಿ, ಸರ್ಕಾರದ ಪರವಾಗಿ ಜೋಶಿಯವರಲ್ಲಿ ವಿನಂತಿ ಮಾಡ್ತೀನಿ, ನಮಗೆ ಅನುಮತಿ ಕೊಡಿಸಿ ಬೇಗ ನಾವು ಕಾರ್ಯಕ್ರಮವನ್ನು ಚಾಲೂ ಮಾಡ್ತೀವಿ. ಇದು ಒಂದೇ ಅಲ್ಲ, ನಮ್ಮ ರೈತರಿಗೆ ಇವತ್ತೂ ಅನ್ಯಾಯಗಳು ಅದೇ ಸರಣಿ ಸಾಲಿನೊಳಗೆ ಹೊರಟವು. 2014ರೊಳಗೆ ನಮಗೀಗಾಗಲೇ 2014ರೊಳಗೆ Brijesh Kumar award KWDT 2 ಅಂತ ನಾವೇನು ಏನಂತೀವಿ, ಕೃಷ್ಣ ಬಿ ಸ್ಕೀಮಿನ ಸರ್ಪ್ಲಸ್ ವಾಟರ್ ಏನಂತೀವಿ, ಅದಕ್ಕಾಗಿ ಈಗಾಗಲೇ ಐತೀರ್ಪು ಬಂದಿದೆ. ಆದರೆ ಆ ಐತೀರ್ಪನ್ನು ಪ್ರಕಟ ಮಾಡಬೇಕು, ಅದನ್ನು ಘೋಷಣೆ ಮಾಡಬೇಕು. ನಮ್ಮ ಇಂಟರ್ ಸ್ಟೇಟ್ ರಿವರ್ ವಾಟರ್ ಡಿಸ್ಪ್ಯೂಟ್ನೊಳಗೆ ಸೆಕ್ಷನ್ 6 ಪ್ರಕಾರ ಅದು ನೋಟಿಫಿಕೇಶನ್ ಆಗಬೇಕಾದದ್ದು ಕಡ್ಡಾಯ. ಆದಾಗ್ಯೂ ಇವತ್ತಿನವರೆಗೆ ಸುಮಾರು 10 ವರ್ಷಕ್ಕಿಂತ ಹೆಚ್ಚು ಕಾಲ ಕಳೆದು ಹೋದರೂ ಸಹಿತ ಅದು ಸಾಧ್ಯ ಆಗಿಲ್ಲ. ಅದು ಸಹಿತ ತಕ್ಷಣ ಕೇಂದ್ರ ಸರ್ಕಾರ ಅದನ್ನು ಪ್ರಕಟ ಮಾಡಬೇಕು ಅಂಥೇಳಿ ನಾನು ಆಗ್ರಹ ಮಾಡ್ತೀನಿ. ಅದರ ಜೊತೆಗೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಮಾನ್ಯ BR Patil ಹೇಳ್ದಂಗೆ, ಮಾನ್ಯ ಬಸವರಾಜಪ್ಪ ಅವ್ರು ಹೇಳ್ದಂಗೆ, ನಾವು ರೈತರಿಗೆ ರೈತ ಪರವಾಗಿರ್ತಕ್ಕಂಥ ಹಲವಾರು ನಿಲುವುಗಳನ್ನು ತೆಗೆದುಕೊಂಡಿದ್ದೀವಿ. ಅದೇ ರೀತಿಯಾಗಿ ರೈತರು ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನೊಳಗೆ, ಕೃಷ್ಣ ಮೇಲ್ದಂಡೆ ಪ್ರಾಜೆಕ್ಟ್ನೊಳಗೆ ಕನ್ಸೆಂಟ್ ಅವಾರ್ಡ್ಗೆ ನಾವು ತಯಾರಿದ್ದೇವೆ, ಸಿದ್ಧರಿದ್ದೇವೆ, ಬೇಗ ಯೋಜನೆ ಮುಗಿಸ್ರಿ ಅಂಥೇಳಿ ಏನು ಮುಖ್ಯಮಂತ್ರಿಗಳ ಹತ್ರ ಬಂದಾಗ ಅದ್ರ ಬಗ್ಗೆ ಈಗಾಗಲೇ ಕ್ಯಾಬಿನೆಟ್ನೊಳಗೆ ನಿರ್ಣಯ ಮಾಡಿ ಆ ರೈತರ ವಿಚಾರದ ಪರವಾಗಿ ಸರ್ಕಾರ ಚಿಂತನೆ ಮಾಡ್ತಾ ಇದೆ ಅನ್ನೋದನ್ನು ಸಹಿತ ಭಾಳಷ್ಟು ನಾನು ಸಮಾಧಾನದಿಂದ ತಮಗೆ ಹೇಳೋದಕ್ಕೆ ಬಯಸ್ತೀನಿ. ಈ ಒಂದು ಸಂದರ್ಭ ರೈತರ ಹೋರಾಟ, ರೈತರಿಗೆ ಆಗ್ತಕ್ಕಂಥ ಅನ್ಯಾಯ, ರೈತರಿಗೆ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ನಾವು ಮೆಲುಕು ಹಾಕ್ತಕ್ಕಂಥದ್ದು ಆಗಬೇಕಾಗಿದೆ. ನಾನು ಮತ್ತೊಮ್ಮೆ ಇತಿಹಾಸವನ್ನು ಹಿಂತೆಗೆದುಕೊಂಡು ಹೋಗ್ತೀನಿ. ಈ ನರಗುಂದ ಭಾಗದೊಳಗೆ CC Patil ಅವತ್ತು ನನಗೆ 25 ವರ್ಷ, ನನಗೆ ಅವತ್ತು 25, 26 ಆಗಿರಬೇಕು. ಈ ರೈತ ಹೋರಾಟದೊಳಗೆ ಈಗಾಗಲೇ ಯಾವಾಗಲವರು ಪ್ರಸ್ತಾಪ ಮಾಡ್ದಂಗೆ ಭಾಳ ಕ್ರಿಯಾಶೀಲವಾಗಿ ಸಕ್ರಿಯವಾಗಿ ನಾವು ಪಾಲ್ಗೊಂಡಿದ್ವಿ. ಅವತ್ತು ನಮ್ಮದು ಭಾರಿ ಡೆಲಿಕೇಟ್ ಸಿಚುವೇಶನ್. ಆದಾಗ್ಯೂ ಸಹಿತ ನಾವು ನಮ್ಮ ವರ್ಗದ ಪರವಾಗಿ, ಶ್ರಮಜೀವಿಗಳ ಪರವಾಗಿ, ಯಾರು ಬೆವರು ಸುರಿಸಿ ದೇಶಕ್ಕೆ ಸಂಪತ್ತನ್ನು ಸೃಷ್ಟಿ ಮಾಡ್ತಾರ ಅವರ ಸಲುವಾಗಿ ಹೋರಾಟವನ್ನು ಅವತ್ತು ಮಾಡಿದ್ವಿ. ಅದರಿಂದ ಒಳ್ಳೆಯ ಪರಿಣಾಮ ಆಗಿದೆ ಅನ್ನೋದನ್ನು ಸಹಿತ ನಾವು ನೆನಪು ಮಾಡ್ಕೋತಾ, ಅವತ್ತಿನ ಹೋರಾಟದಲ್ಲಿ ಯಾರ್ಯಾರು ಮುಂಚೂಣಿಯಲ್ಲಿದ್ದರು, ಅವರೆಲ್ಲರಿಗೆ ಈ ನರಗುಂದ ಭಾಗದೊಳಗೆ ಯಾವಗಲ್ರವರು, ರಾಜಶೇಖರಪ್ಪ ಹೊಸಕೇರಿಯವರು, ನವಲ್ಗುಂದ ಭಾಗದೊಳಗೆ ಲಕ್ಕುಂಡಿಯವರು, ಹೇಮರೆಡ್ಡಿಯವರು, ಆಮೇಲೆ ಎಸ್.ಎ. ಪಾಟೀಲರು, ಅವರೆಲ್ಲರನ್ನ ನಾನು ಈ ಸಂದರ್ಭದೊಳಗೆ ಎಲ್ಲರನ್ನೂ ನೆನಪಿಸ್ಕೊಳ್ಳೋದಕ್ಕೆ ಹಳಕಟ್ಟಿಯವ್ರದ್ದು ದೊಡ್ಡ ಪಾತ್ರ ಇತ್ತು. ಆ ಹಳಕಟ್ಟಿಯವರು ಅವರೆಲ್ಲರನ್ನೂ ಸಹಿತ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋತೀನಿ. ನನಗೆ ನಿಜವಾಗಿಯೂ ಬಹಳಷ್ಟು ದೊಡ್ಡ ಪ್ರಮಾಣದ ಕೃತಜ್ಞತೆ ಹೇಳಬೇಕಾಗಿದ್ದು ಈ ನಮ್ಮ ಅಧ್ಯಕ್ಷರುಗಳಿಗೆ, ಬಸವರಾಜ್ ಅವ್ರಿಗೆ, ನಮ್ಮ ಅಂಬಲಿ ಅವ್ರಿಗೆ. ಇವರು ನನ್ನ ಎಲ್ಲಿ ಹೋದರೂ ಬಿಡಲಿಲ್ಲ, ಇವರು ಎಲ್ಲಿ ಹೋದರೂ ಬಿಡಲಿಲ್ಲ. ಈ ಸ್ಮಾರಕ ಯಾಕೆ ಆಗಬೇಕು, ಇದು ಯಾಕೆ ಆಗಬೇಕು, ಏನು ಅವ್ರಿಗೇನು ದೊಡ್ಡದೇನು ಇದು ಬರ್ತಿರ್ಲಿಲ್ಲ. ಇದು ಆಗ್ಬೇಕಾಗಿರ್ತಕ್ಕಂಥ ಕಾರಣಗಳನ್ನು ವಿವರಿಸ್ತಾ ಏನು ನೀವು ಸರ್ಕಾರಕ್ಕೆ ಇಷ್ಟು ಹಿಂಬಾಲಿಸಿ ಒತ್ತಡ ಮಾಡಿ ಈ ಕೆಲಸ ನಮ್ಮಿಂದ ಆಗುವಂಗೆ ಮಾಡಿಸಿದ್ರಿ, ಈ ಪುಣ್ಯದ ಕೆಲಸ ನಮ್ಮ ಸರ್ಕಾರ ಮಾಡೋದಕ್ಕೆ ಸಾಧ್ಯ ಆಯಿತು. ಅದಕ್ಕಾಗಿ ನಾನು ನಿಮಗೆ ಇಬ್ಬರಿಗೂ, ಅಧ್ಯಕ್ಷರಿಗೆ, ಕಾರ್ಯದರ್ಶಿಗೆ ಹಾಗೂ ಎಲ್ಲ ಇತರ ಸಂಘಟನೆಯ ಪ್ರಮುಖರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ನಮ್ಮ ಹಿಂದಿನ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾದ ರಾಜು ಪಾಟೀಲ್ರಿಗೂ ಸಹಿತ ಈ ಕೆಲಸ ಆಗೋದಕ್ಕೆ ಕಾರಣ ಆಗೋದ್ರೊಳಗೆ ನೀವು ನಿಮ್ಮದೇ ಆಗಿರ್ತಕ್ಕಂಥ ಪಾಲನ್ನು ಆಡಿದ್ದೀರಿ. ಅದಕ್ಕಾಗಿ ನಿಮಗೆ ನಾನು ನನ್ನ ಅಭಿನಂದನೆಯನ್ನು ಹೇಳ್ತೀನಿ. ಬಂಧುಗಳೇ, ನಾನು ಬಸವರಾಜಪ್ಪನವರು ಒಂದು ಮಾತು ಹೇಳಿದರು. ಈಗ ನಾವು ಸಿ.ಸಿ. ಪಾಟೀಲರು ಒಂದು ನಮೂನಿ ಹಾವು ಬೀಳ್ಬೇಕು ನಾವು, ಇದು ಮುಂದಿನ ವರ್ಷದೊಳಗೆ ಆಗಬೇಕು ಅಂತಂದರೆ ನೀವು ಹೇಳಿರಲಿಲ್ಲ ಅಂದ್ರೂ ನಾವು ಮಾಡೋರೇ ಇದ್ವಿ. ಅದನ್ನು ಮುಂದಿನ ವರ್ಷ ನೀವು ಬಂದಾಗ ಇದೇ ರೀತಿಯಾಗಿರ್ತಕ್ಕಂಥ ಸಮಾಧಾನ, ಸಂತೋಷ, ಆ ರೈತರಿಗೆ ನಾವು ಮಾಡಬಹುದಾಗಿರ್ತಕ್ಕಂಥ ಗೌರವವನ್ನು ಜೊತೆಯಾಗಿ ಮಾಡೋಣ ಅಂತೇಳಿ ಹೇಳಿ, ಅದಕ್ಕಾಗಿ ಈಗಾಗಲೇ ನಾವು ಡ್ರಾಯಿಂಗನ್ನು ಸಿದ್ಧ ಮಾಡಿದ್ದೇವೆ. ಮಾನ್ಯ DC ಅವರ ಹತ್ರ ಇದೆ, ಮಾನ್ಯ AC ಇವರ ತಹಸೀಲ್ದಾರ್ ನಿಮ್ಮ ಹತ್ರ ಐತಲ್ಲ, ಅದು ನಿಮ್ಮ ಹತ್ರ ಐತಲ್ಲ ಡ್ರಾಯಿಂಗ್ ಐತಲ್ಲ.
ಡ್ರಾಯಿಂಗ್.
ಅದು ಒಂದು ಕೆಲಸ ಮಾಡಿರಿ, ಆ ಡ್ರಾಯಿಂಗ್ ಭಾಳ ಚಂದಾಗೈತಿ. ಸಿ.ಸಿ. ಪಾಟೀಲರು ಅದಕ್ಕೆ ಒಪ್ತಾರೆ. ಇವತ್ತು ಅದನ್ನು ಪತ್ರಿಕೆಯವ್ರಿಗೂ ಕೊಟ್ಬಿಡಿ. ಅಂದ್ರೆ ಹಂಗೆ ಆ ರೀತಿ ಅಷ್ಟು ಸುಂದರವಾಗಿ ಮಾಡೋದಕ್ಕೆ ಸರ್ಕಾರ ಕಟಿಬದ್ಧ ಆಗಿದೆ. ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ, ಮುಂದಿನ 9-10 ತಿಂಗಳದೊಳಗೆ ಆ ಯೋಜನೆಯನ್ನು ಪೂರ್ಣ ಪ್ರಮಾಣದಲ್ಲಿ ಮುಗಿಸಿ, ನಾವೇನು ಹುಲ್ಲು ಹಚ್ತೀವಿ, ಲಾನ್ ಹಚ್ತೀವಿ, ಆ ಲಾನು ಸಹಿತ ಮುಂದಿನ 21ನೇ ಜುಲೈಗೆ, ಅಂದರೆ 26 ಇಸ್ವಿ 21ನೇ ತಾರೀಕಿಗೆ ಇಲ್ಲಿ ಅದು ಸಂಪೂರ್ಣವಾಗಿ ಸಿದ್ಧ ಇರಬೇಕು. ಮತ್ತೊಮ್ಮೆ ನಾನು ಇನ್ನಿಬ್ಬರಿಗೆ, ಮಾನ್ಯ ವಿರೂಪಾಕ್ಷರವ್ರಿಗೆ, ಕುಲಕರ್ಣಿ ಅವ್ರಿಗೆ, ವೀರನಗೌಡರು ಕುಲಕರ್ಣಿ ಅವರಿಗೆ ಪ್ರಾರ್ಥನೆ ಮಾಡ್ತೀನಿ, ಸರ್ಕಾರವಾಗಿ ವಿನಂತಿ ಮಾಡ್ತೀನಿ. ನೀವು ಇದನ್ನು ಖುಷಿಲೇ ಕೊಡಬೇಕು, ನಾವು ಕೇಳಿ ಕೊಡಿಸಿ ತಗೊಳ್ಳೋದು ಅಲ್ಲಿದು, ನೀವು ಖುಷಿಲೇ ಅದನ್ನು ಕೊಡ್ತೀರಿ, ಕೊಡಬೇಕು ಅಂಥೇಳಿ ನಿಮ್ಮಲ್ಲಿ ಸಹಿತ ವಿನಂತಿ ಮಾಡಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ನಾನು ರೈತ ಹೋರಾಟಗಾರರಿಗೆ ನಮನಗಳನ್ನು ಹೇಳ್ತಾ ರೈತರಿಗೆ ಗೌರವ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.